ಮೊದಲನೆಯದಾಗಿ ಶ್ರೀಮತಿ ಚಂದ್ರಾವತಿ ವರ್ಕಾಡಿ, ಶ್ರೀಮಾನ್ ಪರಮೇಶ್ವರ ಆಚಾರ್ಯ ಅವರ ಧರ್ಮಪತ್ನಿ, GHS Kadambar ಶಾಲೆಯಲ್ಲಿ ಅಧ್ಯಾಪಕಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಹರಿಕಥಾ ಸತ್ಸಂಗ ಇತ್ಯಾದಿ ಕಾರ್ಯಕ್ರಮಗಳಲ್ಲಿ ಕೂಡ ಅವರು ಭಾಗವಹಿಸ್ತಾ ಇದ್ದಾರೆ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯಾ ಪತಯೇ ನಮಃ. ಶಿವಂ ಶಿವಕರಂ ಶಾಂತಂ ಶಿವಾತ್ಮಾನಾಂ ಶಿವೋತ್ತಮಂ ಶಿವಮಾರ್ಗಪ್ರಣೇತಾರಾಂ ಪ್ರಣತೋಸ್ಮಿ ಸದಾ ಶಿವಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಓಂ ಓಂ. ಲಕ್ಷ್ಮೀರಮಣ ಗೋವಿಂದ ಗೋವಿಂದ. ಸಕಲ ವಿಘ್ನಗಳನ್ನು ಹರಿಸುವ ದೇವನೇ, ವಿಕಟನಾಮಕ ಸ್ವಾಮಿ ಹೇ ಗಣಪನೇ. ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ವವನೆ, ಅಖಿಲ ಭುವನಗಳನ್ನು ಪೊರೆಯುವವನೇ.
ಸಕಲ ವಿಘ್ನಗಳನ್ನು ಕಳೆಯುವ ದೇವನೇ, ವಿಕಟನಾಮಕ ಸ್ವಾಮಿ ಹೇ ಗಣಪನೇ. ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಭವನೆ, ಅಖಿಲ ಭುವನಗಳನ್ನು ಪೊರೆಯುವವನೇ. ವಿಕಸಿತ ಮನಸ್ಸಿನಲ್ಲಿ ನಿನ್ನನೇ ನಾ ಸ್ತುತಿಪೆ, ವಿಕಸಿತ ಮನಸ್ಸಿನಲ್ಲಿ ನಿನ್ನನೇ ನಾ ಸ್ತುತಿಪೆ. ಅಕಳಂಕನೇ ನಮ್ಮ ವ್ಯಾಕುಲ ನಿವಾರಿಸು, ಸಕಲ ವಿಘ್ನಗಳನ್ನು ಕಳೆಯುವ ದೇವನೇ, ವಿಕಟನಾಮಕ ಸ್ವಾಮಿ ಹೇ ಗಣಪನೇ. ಕಡುಬು ಮೋದಕ ಉಂಡೆ ಅವಲಕ್ಕಿ ಚಕ್ಕುಲಿ ಯುವವನೇ. ಕಡುಬು ಮೋದಕ ಉಂಡೆ ಅವಲಕ್ಕಿ ಚಕ್ಕುಲಿ ಸಡಗರದಿ ಕೊಡಲು ಕೈ ಹಿಡಿಯುವವನೇ. ಮೃಢಗೌರಿಯರಸುತನೆ ದೃಢಕಾಯದವನೇ, ಮೃಢಗೌರಿಯರಸುತನೆ ದೃಢಕಾಯದವನೇ, ಬಿಡದೆ ನಂಬಿದ ಜನರ ಕಾಪಾಡುವವನೇ. ಸಕಲ ವಿಘ್ನಗಳನ್ನು ಕಳೆಯುವ ದೇವನೇ, ವಿಕಟನಾಮಕ ಸ್ವಾಮಿ ಹೇ ಗಣಪನೇ. ಗಜಮುಖನೆ ಸುಮುಖನೇ ಹೇ ಏಕದಂತನೆ, ನಿಜ ಸಖನೆ ಕಪಿಲನೆ ಸಿದ್ಧಿದಾಯಕನೇ. ಗಜಮುಖನೆ ಸುಮುಖನೆ ಹೇ ಏಕದಂತನೆ, ನಿಜ ಸಖನೆ ಕಪಿಲನೆ ಸಿದ್ಧಿದಾಯಕನೇ. ಅಜಭವಾದಿಗಳಿಂದ ಪೂಜೆ ಕೈಗೊಂಬವನೇ, ಅಜಭವಾದಿಗಳಿಂದ ಪೂಜೆ ಕೈಗೊಂಬವನೆ, ಮೋಜಿನಲ್ಲಿ ಮುನಿ.
ವರದನ ಜೊತೆಗೆ ನಿಂದವನೇ, ಸಕಲ ವಿಘ್ನಗಳನ್ನು ಹಳೆಯುವ ದೇವನೇ, ವಿಕಟನಾಮಕ ಸ್ವಾಮಿ ಹೇ ಗಣಪನೇ, ವಿಕಟನಾಮಕ ಸ್ವಾಮಿ ಹೇ ಗಣಪನೇ, ವಿಕಟನಾಮಕ ಸ್ವಾಮಿ ಹೇ ಗಣಪನೇ. ವಿಘ್ನೇಶ್ವರ ಮಹಾರಾಜ ಕೇ ಜಯ. ಗೋಪಾಲ ಕೃಷ್ಣ ಭಗವಾನ್ ಕೇ ಜಯ.
ಮಾಯೆಯ ತೆರೆಯು ಮುತ್ತಿದೆಯನ್ನನು ಮಾಯೆಗೆ ವಶವ ಆಗಿಹೇನಾ ಹರಿಯೇ. ಮಾಯೆಯ ತೆರೆಯು ಮುತ್ತಿದೆಯನ್ನನು ಮಾಯೆಗೆ ವಶವಾಗಿಹೇನಾ ಹರಿಯೇ. ತೋಯಜಾಕ್ಷನೇ ಪೊರೆಯಿಂದೆನ್ನನು ನಯದಲ್ಲಿ ಕರದ್ವಯವ ಪಿಡಿಯುತ್ತಲೀ. ನಯನದೊಳಗಿನ ದೃಷ್ಟಿಯ ಬದುಲಿಸಿ, ನಯನದೊಳಗಿನ ದೃಷ್ಟಿಯ ಬದುಲಿಸಿ, ದಯೆ ತೋರು ತಲೆ ಮಗೆ ಅರಿವನು ಕರುಣಿಸು. ಮಾಯೆಯ ತೆರೆಯು ಮುತ್ತಿದೆಯನ್ನನು ಮಾಯೆಗೆ ವಶವಾಗಿಹೇನಾ ಹರಿಯೇ. ತೋಯಜಾಕ್ಷನೇ ಪೊರೆಯಿಂದೆನ್ನನು ನಯದಲ್ಲಿ ಕರದ್ವಯವ ಪಿಡಿಯುತ್ತಲೀ. ಈ ಜಗತ್ತು ಮಾಯೆಯಿಂದ ಬಂಧಿಸಲ್ಪಟ್ಟಿದೆ ಎಂಬುದಾಗಿ ಅಧ್ಯಾತ್ಮ ವಿಶದೀಕರಿಸುತ್ತದೆ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ಎಂಬುದಾಗಿ ಜ್ಞಾನಿಗಳಾದ ಕನಕದಾಸರು ಈ ಬ್ರಹ್ಮಾಂಡದ ಕಾರ್ಯಕಲಾಪಗಳ ಬಗ್ಗೆ, ಕಾರ್ಯಕಲಾಪಗಳ ನಿಯಂತ್ರಣದಲ್ಲಿ ಭಗವಂತನ ಪಾತ್ರದ ಸೊಬಗನ್ನು ವರ್ಣಿಸುತ್ತಾರೆ. ಅಪರೋಕ್ಷಗಳಾದ ಅನೇಕ ದಾಸವರೇಣ್ಯರು ಈ ಮಾಯೆ ಎನ್ನುವ ಅವ್ಯಕ್ತ ಶಕ್ತಿಯ ಭಯಾನಕ ಕಾರ್ಯವೈಖರಿಯ ಬಗ್ಗೆ ಸುಜೀವಿಗಳನ್ನು ಎಚ್ಚರಿಸುತ್ತಾ, ಬಲಶಾಲಿಯಾದ ಆ ಮಾಯೆ ಯಾರನ್ನು ಮುತ್ತಿರುತ್ತದೋ ಅಂಥವರ ಮತಿ ಮಂದವಾಗಿ, ಅಂತರ್ದೃಷ್ಟಿ ಅಂಧವಾಗಿ ಭಗವದ್ದರ್ಶನದ ಭಾಗ್ಯ ಅಲಭ್ಯವಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ.
ಈ ಮಾಯೆ ಎಂದರೆ ಏನು? ಈ ಮಾಯೆ ಎಂದರೆ ನಮ್ಮ ಅಂತಃಪಟಲಕ್ಕೆ ಅಂಟಿಕೊಂಡಿರುವ ಅವ್ಯಕ್ತವಾದ ಪೊರೆ. ಈ ಪೊರೆ ಇದ್ದಷ್ಟು ಕಾಲ ನಮ್ಮ ಜ್ಞಾನದ ಸೃಷ್ಟಿ ಮಂಜಾಗಿರುತ್ತದೆ. ವಾತಾವರಣದಲ್ಲಿ ಮಂಜು ಕವಿದಿರುವಾಗ ಈ ವಾಹನದ ಚಾಲಕನಿಗೆ ಎದುರಿನ ದೃಶ್ಯ ಕಾಣಿಸುವುದಿಲ್ಲ. ಆಗ ಅವನೇನು ಮಾಡುತ್ತಾನೆಂದರೆ, ತಾನು ಮೊದಲೇ ಸಿದ್ಧಪಡಿಸಿಟ್ಟುಕೊಂಡಿರುವ ಉಪ್ಪಿನ ನೀರನ್ನು ಹದವಾಗಿ ಚಿಮುಕಿಸುವ ಮೂಲಕ ಆ ಮಂಜಿನ ತೆರೆ ಸರಿಸುವಂತೆ ಮಾಡುತ್ತಾನೆ. ಹಾಗೂ ಇದರಿಂದ ಅವನಿಗೆ ಮುಂದಿನ ದೃಶ್ಯಗಳು ಸುಗಮವಾಗಿ ಗೋಚರಿಸುತ್ತದೆಯಲ್ಲವೇ? ಹಾಗೆಯೇ ಅಂತಃಪಟಲಕ್ಕೆ ಅಂಟಿಕೊಂಡಿರುವ ಅಂತಹ ಮಾಯೆಯನ್ನು ಹೋಗಲಾಡಿಸಬೇಕಾದರೆ ಭಗವಂತನ ನಿರಂತರ ಧ್ಯಾನ ಸತ್ಸಂಗಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದು ಬಲು ಅನಿವಾರ್ಯವಾಗಿದೆ. ಮಾಯೆಯು ಅಡ್ಡಲಾಗಿ ನಿಂತರೆ ಯಾವ ರೀತಿ ಭಗವದ್ದರ್ಶನದ ಭಾಗ್ಯ ತಪ್ಪಿ ಹೋಗುತ್ತದೆ ಎನ್ನುವ ಗಂಭೀರವಾದ ವಿಚಾರವನ್ನು ರಾಮಾಯಣ ಮಹಾಕಾವ್ಯದ ಒಂದು ಚಿಕ್ಕ ಘಟನೆಯ ಮೂಲಕ ಕವಿಗಳು ಸ್ಪಷ್ಟಪಡಿಸಿದ್ದಾರೆ. ಆ ಪುಣ್ಯಪ್ರದವಾದ ಕಥಾ ಶ್ರವಣ ಮಾಡೋಣ. ರಘುರಾಮಚಂದ್ರ ಮಹಾರಾಜ ಕೀ ಜೈ, ಗೋಪಾಲಕೃಷ್ಣ ಭಗವಾನ್ ಕೀ ಜೈ. ಕಥಾಭಾಗದಲ್ಲಿ ವಿನಕುಲೋತ್ತಮ ಶ್ರೀ ರಘುರಾಮಚಂದ್ರನು ವನ ಕಡಿಯಿಟ್ಟನು ಪೂರ್ವದಲ್ಲಿ. ವಿನಕುಲೋತ್ತಮ ಶ್ರೀ ರಘುರಾಮಚಂದ್ರನು ವನ ಕಡಿಯಿಟ್ಟನು ಪೂರ್ವದಲ್ಲಿ. ತನ್ನಯ ತಂದೆಯ ನುಡಿ ಪರಿಪಾಲಿಸೆ, ತನ್ನಯ ತಂದೆಯ ನುಡಿ ಪರಿಪಾಲಿಸೆ, ಮುನ್ನ ತನ್ನಯ ಸತಿ ಅನುಜರ ಜತೆಗೆ. ನಕುಲೋತ್ತಮ ಶ್ರೀ ರಘುರಾಮಚಂದ್ರನು ಮನ ಕಡಿಯಿಟ್ಟನು ಪೂರ್ವದಲ್ಲಿ, ವನ ಕಡಿಯಿಟ್ಟನು ಪೂರ್ವದಲ್ಲಿ, ವನ ಕಡಿಯಿಟ್ಟನು ಪೂರ್ವದಲ್ಲಿ. ಇನ್ನು ಕುಲೋತ್ತಮನಾದ ಪ್ರಭು ಶ್ರೀರಾಮಚಂದ್ರನು ಪಿತೃವಾಕ್ಯ ಪರಿಪಾಲನೆಯ ಸದುದ್ದೇಶದಿಂದ ಸೀತಾ ಲಕ್ಷ್ಮಣ ಸಹಿತನಾಗಿ ಅರಣ್ಯಕ್ಕಡಿಯಿಟ್ಟನು. ರಾಜ್ಯ ಕೋಶ ಭಂಡಾರಗಳನ್ನು ತ್ಯಜಿಸಿ ನಾರುಡುಗೆಯನ್ನುಟ್ಟು ಸೀತಾ ಲಕ್ಷ್ಮಣರು ಅರಣ್ಯದಲ್ಲಿ ಕಂದ ಮೂಲಾದಿಗಳನ್ನು ಭಕ್ಷಿಸಿ ಜೀವನ ಸಾಗಿಸುತ್ತಿದ್ದಾರೆ. ಸೀತಾಮಾತೆಯು ಪತಿವ್ರತ ಮನೋಭಾವದಿಂದ ತನ್ನ ಗಂಡನನ್ನು ಅನುಸರಿಸಿ ಬಂದವಳಾದರೆ ಲಕ್ಷ್ಮಣನ ಕಥೆಯೇ ಬೇರೆ. ಆತ ರಾಮಚಂದ್ರನನ್ನು ದೇವಭಾವದಿಂದ ಕಂಡು ಅನುಸರಿಸಿ ಬಂದಿದ್ದ. ಯಾಕೆಂದರೆ ರಾಮನಿಲ್ಲದ ಅಯೋಧ್ಯೆ ಅದು ಅವನಿಗೆ ನಗರಿಯೇ ಅಲ್ಲ. ಅವನನ್ನು ಸೇವೆ ಮಾಡುವುದೇ ನನ್ನ ಕರ್ತವ್ಯ ಎಂಬುದಾಗಿ ಲಕ್ಷ್ಮಣ ಭಾವಿಸಿ ಅವನನ್ನೇ ಅನುಸರಿಸಿ ಬಂದಿದ್ದನಂತೆ. ರಾಮ ನಿನ್ನ ಸ್ಮರಿಸದ ಜೀವಿತ ಉಂಟೆ, ರಾಮ ನಿನ್ನ ಸ್ಮರಿಸದ ಜೀವಿತ ಉಂಟೆ, ರಾಮ ನಿನ್ನ ಸೇವಿಸದ ಜೀವನ ಉಂಟೆ, ರಾಮ ನಿನ್ನ ಸ್ಮರಿಸದ ಜೀವಿತ ಉಂಟೆ, ರಾಮ ನೀನನ್ನನುಗ್ರಹಿಸದೆ ಸಾರ್ಥಕ ಉಂಟೆ, ರಾಮ ನೀನನುಗ್ರಹಿಸದೆ ಸಾರ್ಥಕ ಉಂಟೆ, ರಾಮ ನಿನ್ನ ನೋಡದಿರುವ ಕಂಗಳಿಗೆ ಬೆಲೆಯುಂಟೆ, ರಾಮ ನಿನ್ನ ಸ್ಮರಿಸದ ಜೀವಿತ ಉಂಟೆ, ರಾಮ ನಿನ್ನ ಸ್ಮರಿಸದ ಜೀವಿತ ಉಂಟೆ. ರಾಮ ಶ್ರೀ ರಘುರಾಮ ರಾಮ ಅಯೋಧ್ಯ ರಾಮ, ರಾಮ ಶ್ರೀ ರಘುರಾಮ ರಾಮ ಪಟ್ಟಾಭಿರಾಮ, ರಾಮ ಶ್ರೀ ರಘುರಾಮ ರಾಮ ಅಯೋಧ್ಯ ರಾಮ, ರಾಮ ಶ್ರೀ ರಘುರಾಮ ರಾಮ ಪಟ್ಟಾಭಿರಾಮ, ರಾಮ ನಿನ್ನ ಸ್ಮರಿಸದ ಜೀವಿತ ಉಂಟೆ, ರಾಮ ನಿನ್ನ ಸ್ಮರಿಸದ ಜೀವಿತ ಉಂಟೆ, ಅಮ ನಿನ್ನ ಸ್ಮರಿಸದ ಜೀವಿತ ಉಂಟೆ, ಹೀಗೆ ಸದಾ ಕಾಲವು ರಾಮ ರಾಮ ಎಂಬುದಾಗಿ ರಾಮನಾಮ ಸ್ಮರಿಸುತ್ತಾ ರಾಮ ಸೇವೆಯಲ್ಲೇ ಭಗವದರ್ಪಿತ ಬುದ್ಧಿಯಿಂದಲೇ ಕಾಲ ಕಳೆಯುತ್ತಿದ್ದ ಲಕ್ಷ್ಮಣ ತನ್ನ ಸುಖ ಸಂತೋಷಗಳನ್ನೆಲ್ಲ ಬದಿಗೊತ್ತಿ ರಾಮ ಕಾರ್ಯದಲ್ಲೇ ಮಗ್ನನಾಗಿದ್ದ. ಅವನಿಗೆ ರಾಮನೇ ಸರ್ವಸ್ವನಾಗಿದ್ದ. ಅದೊಂದು ದಿನ ರಾಮಚಂದ್ರನು ವಿಹಾರ ನಿಮಿತ್ತ ಅರಣ್ಯದಲ್ಲಿ ಮುಂದಕ್ಕೆ ಮುಂದಕ್ಕೆ ನಡೆಯುತ್ತಿದ್ದಾನೆ. ಸೀತಾದೇವಿ ರಾಮಚಂದ್ರ ದೇವರ ಹಿಂದಿನಿಂದ ನಡೆಯುತ್ತಿದ್ದಾಳೆ. ಇವರಿಬ್ಬರನ್ನು ಅನುಸರಿಸಿ ತಮ್ಮನಾದ ಲಕ್ಷ್ಮಣನು ಅವರ ಹಿಂದಿನಿಂದಲೇ ಸಾಗುತ್ತಿದ್ದನು. ತಮ್ಮ ಲಕ್ಷ್ಮಣನಿಗೆ ತನ್ನಣ್ಣನಾದ ರಾಮಚಂದ್ರನ ಮುಖವನ್ನೇ ನೋಡಬೇಕೆಂಬ ಆಸೆ. ಆದರೆ ಎಷ್ಟೇ ಪ್ರಯತ್ನಿಸಿದರೂ ಅದು ಅವನಿಗೆ ಸಾಧ್ಯವಾಗುತ್ತಿರಲಿಲ್ಲ. ಯಾಕೆಂದರೆ ತನಗಿಂತ ಮುಂದಿನಿಂದ ನಡೆದು ಹೋಗುತ್ತಿದ್ದ ತನ್ನ ಅತ್ತಿಗೆಯಾದ ಸೀತಾದೇವಿಯ ತಲೆಯು ರಾಮನೇ ಮುಖಕ್ಕೆ ಅಡ್ಡಲಾಗಿತ್ತು. ಸೀತೆಯು ತನ್ನ ತಲೆ ಅತ್ತ ಸರಿಸದೆ ಆತನಿಗೆ ರಾಮ ದರ್ಶನವಾಗುವಂತಿರಲಿಲ್ಲ. ಅನೇಕ ಬಾರಿ ಪ್ರಯತ್ನಿಸಿದರೂ ಮತ್ತೆ ಮತ್ತೆ ಸೀತಾದೇವಿಯ ತಲೆ ಲಕ್ಷ್ಮಣನಿಗೆ ಅಡ್ಡಲಾಗಿಯೇ ಬರುತ್ತಿತ್ತು. ಲಕ್ಷ್ಮಣನಿಗೆ ತಾಳ್ಮೆ ತಪ್ಪಿತು. ಅವನು ಸೀತೆಯನ್ನುದ್ದೇಶಿಸಿ, ಅತ್ತಿಗೆ ಹೇ ಅತ್ತಿಗೆ, ನಿಮ್ಮ ಕುತ್ತಿಗೆ ಅತ್ತ ಸರಿಸಿರಿ, ಅತ್ತಿಗೆ ಹೇ ಅತ್ತಿಗೆ, ನಿಮ್ಮ ಕುತ್ತಿಗೆ ಅತ್ತ ಸರಿಸಿರಿ, ರಾಮ ದರ್ಶನಕ್ಕೆಂದು ನಿಮ್ಮ ತಲೆ ಅಡ್ಡವಿದೆ, ರಾಮ ದರ್ಶನಕ್ಕೆಂದು ನಿಮ್ಮ ತಲೆ ಅಡ್ಡವಿದೆ, ಸಾಮದಿ ಕುತ್ತಿಗೆ ಸರಿಸಿ ರಾಮನ ದರ್ಶನ ಕೊಡಿಸಿ, ಅತ್ತಿಗೆ ಹೇ ಅತ್ತಿಗೆ, ನಿಮ್ಮ ಕುತ್ತಿಗೆ ಅತ್ತ ಸರಿಸಿರಿ, ಅತ್ತಿಗೆ ಹೇ ಅತ್ತಿಗೆ, ನಿಮ್ಮ ಕುತ್ತಿಗೆ ಅತ್ತ ಸರಿಸಿರಿ, ನಿಮ್ಮ ಕುತ್ತಿಗೆ ಅತ್ತ ಸರಿಸಿರಿ, ನಿಮ್ಮ ಕುತ್ತಿಗೆ ಅತ್ತ ಸರಿಸಿರಿ. ಹೇ ಅತ್ತಿಗೆ, ನಿಮ್ಮ ಕುತ್ತಿಗೆ ಕೊಂಚ ಅತ್ತ ಸರಿಸಿ ಕೃಪೆ ತೋರಬೇಕು ನನಗೆ. ಯಾಕೆಂದರೆ ನನಗೆ ನನ್ನಣ್ಣನ ಆದ ರಾಮಚಂದ್ರ ದೇವನ ಮುಖ ದರ್ಶನವಾಗಬೇಕು ತಾಯಿ ಎಂದು ವಿನಂತಿಸಿಕೊಂಡಾಗ ಲಕ್ಷ್ಮಣನ ಪೇಚಾಟ ಅರ್ಥೈಸಿಕೊಂಡ ಸೀತಾಮಾತೆಯು ಕುತ್ತಿಗೆಯನ್ನು ಕೊಂಚ ಅತ್ತ ಸರಿಸಿದಳಂತೆ. ಆಗ ಲಕ್ಷ್ಮಣನಿಗೆ ರಾಮದರ್ಶನವಾಯಿತು ಎಂಬುದಾಗಿ ಸಂಗ್ರಹ ರಾಮಾಯಣದಲ್ಲಿ ವರ್ಣಿತವಾಗಿದೆ.
ಇಲ್ಲಿ ರಾಮನೆಂದರೆ ಸಾಕ್ಷಾತ್ ಭಗವಂತನೇ, ಲಕ್ಷ್ಮಣನೇ ನಮ್ಮ ನಿಮ್ಮಂತಹ ಜೀವಸ್ವರೂಪರು. ಜೀವಸ್ವರೂಪನಿಗೆ ಭಗವದ್ ದರ್ಶನವಾಗದಂತೆ ಅಡ್ಡಲಾಗಿ ನಿಂತ ಸೀತಾದೇವಿಯೇ ಮಾಯೆ. ಆ ಮಾಯೆಯ ತೆರೆ ಸರಿದಾಗ ಜೀವನಿಗೆ ದೇವದರ್ಶನವಾಗುತ್ತದೆ. ಈ ಪ್ರಕಾರವಾಗಿ ಜೀವರಾದ ನಾವೆಲ್ಲ ಮೋಕ್ಷದಾಯಕನಾದ ಭಗವಂತನ ಧ್ಯಾನ ಸತ್ಸಂಗಗಳಲ್ಲಿ ತಮ್ಮನ್ನು ಸತ್ಸಂಗಗಳಿಗೆ ಅಡ್ಡಿಯಾದ ಲೌಕಿಕ ವಿಷಯಾಸಕ್ತಿ ಎನ್ನುವ ಮಾಯೆಯ ತೆರೆಯನ್ನು ಸಹ ಸರಿಸಲು ಶಕ್ತರಾದರೆ ನಮಗೆಲ್ಲ ಭಗವದ್ದರ್ಶನವಾಗಿಯೇ ಆಗುತ್ತದೆ. ಆದ್ದರಿಂದ ನಮ್ಮೆಲ್ಲರ ಸಾಧನೆಯು ಆ ಮಾಯೆಯನ್ನು ದೂರೀಕರಿಸುವ ನಿಟ್ಟಿನಲ್ಲಿ ಬೆಳೆಯಬೇಕು. ಅದಕ್ಕಾಗಿಯೇ ನಿರಂತರ ಶ್ರಮಿಸಬೇಕು. ಈ ಮೂಲಕ ಭಗವಂತನ ಒಲುಮೆಯನ್ನು ಪಡೆಯಬೇಕು. ಆ ಕಾರ್ಯದಲ್ಲಿ ಭಗವಂತನ ಅನುಗ್ರಹ ಸದಾ ನಮ್ಮ ಮೇಲಿರಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ, ನನಗೆ ಹರಿಕಥೆಯನ್ನು ಕಲಿಸಿಕೊಟ್ಟಂತಹ ಪೂಜ್ಯ ಗುರುಗಳಾದ ಕಲಾರತ್ನ ಶಮ್ನಾ ಅಡಿಗ ಕುಂಬಳೆ ಹಾಗೂ ಅವರ ಮನೆಯವರಿಗೂ, ಹಾಗೂ ನನಗೆ ಹರಿಕಥೆಯನ್ನು ಮಾಡಲು ಪ್ರೋತ್ಸಾಹಿಸಿದ ನನ್ನ ಮನೆಯವರಿಗೂ, ಹಿಮ್ಮೇಳದಲ್ಲಿ ಸಹಕರಿಸಿದವರಿಗೂ, ಉತ್ತಮ ಧ್ವನಿವರ್ಧಕದ ವ್ಯವಸ್ಥೆ ಮಾಡಿದವರಿಗೂ, ಹಾಗೂ ಇಷ್ಟು ಹೊತ್ತು ನನ್ನ ಈ ಪುಟ್ಟ ಕಥೆಯನ್ನು ಶ್ರದ್ಧಾಭಕ್ತಿಯಿಂದ ಆಲಿಸಿದ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಪುಣ್ಯಪ್ರದವಾದ ಈ ಕಥೆಗೆ ಮಂಗಲವನ್ನು ಹಾಡೋಣವಂತೆ. ಮಂಗಲಂ ಭಗವಾನ್ ವಿಷ್ಣು, ಮಂಗಲಂ ಮಧುಸೂದನ, ಮಂಗಲಂ ದೇವಕೀ ಪುತ್ರೋ, ಮಂಗಲಂ ಗರುಡಧ್ವಜ, ಲಕ್ಷ್ಮೀರಮಣ ಗೋವಿಂದ ಗೋವಿಂದ, ರಘುರಾಮಚಂದ್ರ ಮಹಾರಾಜ ಕೀ ಜೈ, ಗೋಪಾಲಕೃಷ್ಣ ಭಗವಾನ್ ಕೀ ಜೈ.
ಚಂದ್ರಾವತಿ ಟೀಚರ್ ಅವರಿಗೆ ಶಾಲು ಹೊದಿಸಬೇಕು. ಈಚೆ ಮುಖ ಮಾಡಿ, ಚಂದ್ರಾವತಿ ಅವರು ಈಚೆ ಎದುರು ಮುಖ ಮಾಡಿ. ಕೃಷ್ಣ ಕಾರಂತರು ಫಲವನ್ನು ಕೊಟ್ಟು ಅವರನ್ನು ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಕೂಟ ಮಹಾಜಗತ್ತು ಕಾಸರಗೋಡು ಅಂಗಸಂಸ್ಥೆಯ ಪದಾಧಿಕಾರಿಗಳಾಗಿದ್ದುಕೊಂಡು ನಮಗೆಲ್ಲರಿಗೂ ಮಾರ್ಗದರ್ಶನ ನೀಡುವಂತಹ ಕೃಷ್ಣ ಕಾರಂತರು ಅವರು ದಂಪತಿ ಸಮೇತರಾಗಿ ಬಂದಿದ್ದಾರೆ. ಅವರಿಗೆ ನಮ್ಮ ಧನ್ಯವಾದಗಳು.